ಈಗ ಕಾನೂನು ತಮ್ಮ ಕ್ರಮ ಕೈಗೊಳ್ತಾ ಇದೆ. ದುರ್ದೈವ, ಯಾಕಂದ್ರೆ ರೇವಣ್ಣ ಸಾಕಷ್ಟು ಅವ್ರಿಗೆ ವಯಸ್ಸಾಗಿದೆ ಈಗ. ಇಂಥ ಸಂದರ್ಭದಲ್ಲಿ ಈ ರೀತಿ ಆಗಿರೋ ದುರ್ದೈವ ಆದ್ರೆ ಸಾಕಷ್ಟು ಆರೋಪಗಳು ಕೇಳಿ ಬಂದಿದ್ದಾವೆ. ಹಾಗಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಿಡ್ನಾಪ್ ಮಾಡಿದ್ರು ಅಂತ. ಹೀಗಾಗಿ ಒಂದ್ಸತೆ ತನಿಖೆಯನ್ನ ಮಾಡೋದು ಒಳ್ಳೇದು. ಆದರೆ ಎಷ್ಟರ ಮಟ್ಟಿಗೆ ಅವ್ರನ್ನ ಬಂಧಿಸುವುದು ಇತ್ಯಾದಿ ಸರಿ ಇತ್ಯಾದಿ ನ್ಯಾಯಾಲಯಗಳೇ ತೀರ್ಮಾನ ಮಾಡ್ತಾರೆ.
ಸರ್, ಇವತ್ತು ಬಹಿರಂಗ ಪ್ರಚಾರ ಅಂತೆ, ಹೆಂಗ್ ವಾತಾವರಣ ಹೆಂಗಿದೆ, ಏನು?
ಸರ್, ಈಗ ಪರಿಚಯ ಇವತ್ತಾರೆ ಹೆಂಗೆ ಕ್ಷೇತ್ರ?
ವಾತಾವರಣ ಬಹಳ ಚೆನ್ನಾಗಿದೆ. ನೀವು ನೋಡಿದಿರಿ, ನನ್ನ ಜೊತೆಗೆ ಹಲವಾರು ಕಡೆ ಬಂದಿದ್ದೀರಿ. ಬಹಳ ಉತ್ತಮವಾದಂತಹ ಜನರ ಪ್ರತಿಕ್ರಿಯೆ ಇದೆ. ನಮ್ಮ ಕೆಲಸಗಳನ್ನು ನೋಡಿದ್ದಾರೆ ಮತ್ತು ಅದರ ಜೊತೆಗೆ ನಮ್ಮ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನುವಂಥದ್ದು ಬಹಳ ದೊಡ್ಡದಾದಂತಹ ಒಂದು ಅಪೇಕ್ಷೆ ಇದೆ ಜನರಿಗೆ. ಹಾಗಾಗಿ ಖಂಡಿತವಾಗಿಯೂ ಸಹಿತ ಈ ಕ್ಷೇತ್ರವೂ ಸೇರಿದಂತೆ 14 ಕ್ಷೇತ್ರಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿ ಗೆಲುವನ್ನು ತಂದುಕೊಡುತ್ತೆ.